ಮನೆಯನ್ನು ಖರೀದಿ ಮಾಡಬೇಕು, ಒಂದು ಆಸ್ತಿಯನ್ನು ತಗೋಬೇಕು ಅಥವಾ ಒಂದು ಸೈಟನ್ನು ತಗೋಬೇಕು, ನಮ್ಮದೇ ಆದಂಥ ಒಂದು ಸ್ವಂತ ನೆಲೆಯನ್ನು ಪಡ್ಕೋಬೇಕು ಅನ್ನುವಂಥದ್ದು. ಇಷ್ಟು ವರ್ಷ ಕಷ್ಟಪಟ್ಟರು ನಾನು ಪಡ್ಕೊಳಕ್ಕಾಗ್ತಾ ಇಲ್ಲ. ಕೆಲವೊಂದು ಬಾರಿ ಹೇಗಿರುತ್ತೆ, ಕುಟುಂಬಗಳ ಕಲಹಗಳಿಂದಾಗಿ ನಿಮ್ಮ ಸೊತ್ತನ್ನು ನೀವು ಅನುಭವಿಸೋಕ್ಕಾಗದೆ, ಅವರು ಅನುಭವಿಸೋಕ್ಕಾಗದೆ, ಪರರಿಗೆ ದಾರಿ ಮಾಡಿ ಎಲ್ಲರೂ ಸಹ ಅವರವರ ಸ್ವಾರ್ಥಕ್ಕಾಗಿ ಬೇರೆ ಬೇರೆ ಮನೆಗಳಲ್ಲಿ ಬದುಕ್ತಾ ಇರುವಂತಹ ವ್ಯವಸ್ಥೆ ಆಗ್ತದೆ. ನೀವು ಮನೆ ಕಟ್ಟಲಿಕ್ಕೆ ನಿಮಗೆ ಯಾವುದೇ ಥರದ ಧನ ಸಹಾಯ, ಯಾವುದೇ ಬ್ಯಾಂಕುಗಳಿಂದನೂ ಕೂಡ ಲೋನ್ಗಳು ನಿಮಗೆ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಮತ್ತು ಕಟ್ಟಿರ್ತಕ್ಕಂತಹ ಮನೆಯನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ. ಮತ್ತು ಇನ್ನು ಕೆಲವು ವರ್ಗದವ್ರಿಗೆ ನಾನು ಇವತ್ತಿನ ದಿನ ಒಂದು ಮೀಡಿಯಮ್ ಆಗಿ ನನಗೆ ಗ್ರೌಂಡ್ ಫ್ಲೋರಲ್ಲಿ 2 BHK ಒಂದು ಮನೆ ಆದರೆ ಸಾಕು ಅಂತ ಇರ್ತಾರೆ. ಜಾಗ ತಗೊಂಡು ಮನೆ ಕಟ್ಟಿದ್ರು ಕೂಡ ಆ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಎಲ್ಲ ಲೀಸ್ಗೆ ಹಾಕ್ಬಿಟ್ಟು ಪಾಪ ಸಾಲ ಇನ್ನೊಂದು ಮತ್ತೊಂದು ಅಂತ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಅವ್ರದ್ದೇ ಮನೆಯಲ್ಲಿ ಅವ್ರು ಬದುಕಲಿಕ್ಕೆ ಆಗ್ತಾ ಇರಲ್ಲ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ಎಲ್ಲರಿಗೂ ಕೂಡ ಒಂದು ಮನೆಯನ್ನು ಖರೀದಿ ಮಾಡಬೇಕು, ಒಂದು ಆಸ್ತಿಯನ್ನು ತಗೋಬೇಕು ಅಥವಾ ಒಂದು ಸೈಟನ್ನು ತಗೋಬೇಕು, ನಮ್ಮದೇ ಆದಂಥ ಒಂದು ಸ್ವಂತ ನೆಲೆಯನ್ನು ಪಡ್ಕೋಬೇಕು ಅನ್ನುವಂಥದ್ದು, ಅಥವಾ ನಾನೇನೋ ಒಂದು ದೊಡ್ಡ ವಾಹನಾದಿಗಳನ್ನೇ ಖರೀದಿ ಮಾಡಬೇಕು, ಒಂದು ದೊಡ್ಡ ವ್ಯವಸ್ಥೆಗೆ ಹೋಗಬೇಕು ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಸಹಜವಾಗಿ ಇರುವಂತಹ ವ್ಯವಸ್ಥೆ. ಸೊ ಇವತ್ತಿನ ದಿನ ಏನು ಹೇಳ್ತೀನಿ ಅಂದರೆ, ಇಷ್ಟು ವರ್ಷ ಕಷ್ಟಪಟ್ಟರು ನಾನು ಪಡ್ಕೊಳಕ್ಕಾಗ್ತಾ ಇಲ್ಲ, ಅಟ್ಲೀಸ್ಟ್ ಈ ಒಂದು 2026ರಲ್ಲಾದರೂ ನಾನು ಪಡಿಲಿಕ್ಕಾಗ್ತದಾ, ನಾನು ಮಾಡ್ತೀನಾ, ನನ್ನ ಕೈಲಿ ಸಾಧ್ಯ ಇದೆಯಾ, ನಾನು ಇದನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಸಂಕಲ್ಪ ಮಾಡಿರುವಂಥವ್ರು ದಯವಿಟ್ಟು ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಹಳ ಪವರ್ಫುಲ್ ಆದಂತಹ ತಂತ್ರ ವಿಧಾನವನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಫಾಲೋ ಮಾಡಿದ್ರೆ ಸಾಕು, ಖಂಡಿತ ಈ ಒಂದು 2026ನೇ ಇಸ್ವಿಯಲ್ಲಿ ನೀವು ನಿಮ್ಮದೇ ಆದಂಥ ಒಂದು ಸ್ವಂತ ಮನೆಯನ್ನು ನೋಡ್ಬೋದು, ಸ್ವಂತ ಸೈಟನ್ನಾದರೂ ತೆಗೆದುಕೊಳ್ಬೋದು, ಅಥವಾ ನೀವು ವಾಸವಾಗಲಿಕ್ಕೆ ಅಥವಾ ನೀವು ಒಂದು ಸುಖಮಯವಾದ ಜೀವನವನ್ನು ಮಾಡ್ಕೊಳ್ಳೋಕ್ಕೆ ಒಂದು ವಿಲ್ಲಾನೇ ಪರ್ಚೇಸ್ ಮಾಡ್ಬೋದು. Because of ನಿಮ್ಮ ಒಂದು ಏನು ಹೇಳ್ಬೋದು ನಂಬಿಕೆ, ನಿಮ್ಮ ಒಂದು ಆತ್ಮಸ್ಥೈರ್ಯ, ನೀವು ಹಾಕುವಂಥ ಎಫರ್ಟ್ ಇದ್ರ ಮೇಲೆ ನಿಂತಿರ್ತದೆ ಅಂತ ಹೇಳಬಲ್ಲೆ. ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ, ಈ ಒಂದು 2026ರಲ್ಲಿ ನೀವು ನಿಮ್ಮ ಜಾಗ ಅಥವಾ ಜಮೀನು ಅಥವಾ ನಿಮ್ಮ ಒಂದು ಮನೆ ಅಥವಾ ಜಾಗ ಇದ್ದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಆ ಜಾಗನೇ ತಗೊಳಕ್ಕಾಗ್ತಾ ಇಲ್ಲ. ಸೊ ಈ ಎಲ್ಲ ಥರದ ಅಡಚಣೆ, ಮನೆ ಕಟ್ಟಲಿಕ್ಕೆ ನಿಮಗೆ ಯಾವುದೇ ಥರದ ಧನ ಸಹಾಯ, ಯಾವುದೇ ಬ್ಯಾಂಕುಗಳಿಂದನೂ ಕೂಡ ಲೋನ್ಗಳು ನಿಮಗೆ ಸ್ಯಾಂಕ್ಷನ್ ಆಗ್ತಾ ಇಲ್ಲ, ಮತ್ತು ಕಟ್ಟಿರ್ತಕ್ಕಂತಹ ಮನೆಯನ್ನು ಉಳಿಸ್ಕೊಳಕ್ಕಾಗ್ತಾ ಇಲ್ಲ.
ಸೊ ಈ ಥರದ 108 ಸಮಸ್ಯೆಗಳು ಇವತ್ತಿನ ದಿನ ನಾವು ದಿನನಿತ್ಯ ನೋಡ್ತಾನೆ ಇದ್ದೀವಿ. ಈ 2026ರಲ್ಲಿ ಈ ಸಂಕಷ್ಟಗಳಿಂದ ಮುಕ್ತಿಯನ್ನು ಹೊಂದಬೇಕು ನೀವು ಅನ್ನೋದೇ ನನ್ನ ಒಂದು ಆಶಯ. ನೋಡಿ ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತು ಮನೆ ಕಟ್ಟುವುದು ಅಥವಾ ಮನೆ ತೆಗೆದುಕೊಳ್ಳುವುದು ಅನ್ನೋದು ಎಲ್ಲರ ಜೀವನದಲ್ಲೂ ಅದೊಂದು ದೊಡ್ಡ ಕನಸಾಗಿರ್ತದೆ. ಇವತ್ತು ನಮ್ಮ ಮನೆ ಹೀಗಿರಬೇಕು, ನಾನು ಈ ಬದುಕ್ತಾ ಇರ್ತಕ್ಕಂತಹ ಮನೆ, ನಾನು ಇಂತಹ ಮನೆಯಲ್ಲಿ ಬದುಕಬೇಕು, ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಇರಬೇಕು, ಇಲ್ಲೇ ಹೋಮ್ ಥಿಯೇಟರ್ ಇರಬೇಕು, ಇಲ್ಲೇ ಒಂದು ಮಾಸ್ಟರ್ ಬೆಡ್ರೂಮ್ ಹೀಗಿರಬೇಕು, ಈ ಥರದ್ದೆಲ್ಲ 108 ಕನಸುಗಳಿರುತ್ತೆ. ಇನ್ನು ಅದು ಒಂದು ವರ್ಗದವ್ರಿಗೆ. ಮತ್ತು ಇನ್ನು ಕೆಲವು ವರ್ಗದವ್ರಿಗೆ ನಾನು ಇವತ್ತಿನ ದಿನ ಒಂದು ಮೀಡಿಯಮ್ ಆಗಿ ನನಗೆ ಗ್ರೌಂಡ್ ಫ್ಲೋರಲ್ಲಿ 2 BHK ಒಂದು ಮನೆ ಆದರೆ ಸಾಕು ಅಂತ ಇರ್ತಾರೆ. ಇನ್ನು ಕೆಲ ವರ್ಗದವರು ನನಗೆ ಸ್ವಲ್ಪ ಜಾಗ ಸಿಕ್ಕರೆ ಸಾಕು, ನನ್ನದೇ ಆದಂಥ ಒಂದು ಸ್ವಂತ ಜಾಗ ಸಿಕ್ಕರೆ ಸಾಕು, ಅಲ್ಲೊಂದು ಸೀಟ್ ಮನೆ ಹಾಕ್ಕೊಂಡು ನಾನು ಮುಂದಿನ ದಿನಗಳಲ್ಲಿ ನೋಡ್ಕೊಳ್ಳೋಣ ಅನ್ನುವಂಥವ್ರು ಇರ್ತಾರೆ. ಹೀಗೆ ಕೆಲ ವರ್ಗಗಳಿಂದನೂ ಕೂಡ ಮೇಲ್ದರ್ಜೆಯ ವರ್ಗದವರು ಕೂಡ ಅವ್ರದ್ದೇ ಪರಿಮಿತಿಯಲ್ಲಿ ಅವ್ರದ್ದೇ 108 ಕನಸುಗಳು ಇರ್ತಕ್ಕಂಥದ್ದು. ಸೊ ಇಂತಹ ಒಂದು ವ್ಯವಸ್ಥೆ ಈ 2026ರಲ್ಲಿ ಸಕ್ಸಸ್ ಆಗಬೇಕು. ಸಕ್ಸಸ್ ಆಗಲಿಕ್ಕೆ ಮುಖ್ಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ ವೀಕ್ಷಕರೇ, ಈ ಒಂದು ತಂತ್ರದ ಆ ಒಂದು ಸಹಕಾರ ಈ ಒಂದು ಕನಸಿಟ್ಟಿರ್ತಕ್ಕಂಥವ್ರಿಗೆ ಬಹಳ ಸಹಾಯ ಆಗ್ತದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇವತ್ತಿನ ದಿನ ಎಷ್ಟೋ ಜನಗಳಿಗೆ ಇರಲಿಕ್ಕೆ ಮನೆ ಇಲ್ಲ. ಎಷ್ಟೋ ಜನಗಳು ಬಾಡಿಗೆ ಮನೆಯಲ್ಲಿ ಇವತ್ತು ದಿನ ಜೀವನ ಮಾಡ್ತಾ ಇದ್ದಾರೆ, ಎಷ್ಟೋ ವರ್ಷಗಳಿಂದ ಜೀವನ ಮಾಡ್ತಾ ಇದ್ದಾರೆ. ಅವ್ರದ್ದು ಅಂತ ಒಂದು ಸಣ್ಣ ಜಾಗ ತಗೊಳಕ್ಕಾಗ್ತಾ ಇಲ್ಲ. ಕೆಲವೊಂದು ಬಾರಿ ಏನಾಗಿರ್ತದೆ, ಸ್ವತಃ ಮನೆ ಮಾಡಿದ್ರು, ಜಾಗ ತಗೊಂಡು ಮನೆ ಕಟ್ಟಿದ್ರು ಕೂಡ ಆ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ. ಎಲ್ಲ ಲೀಸ್ಗೆ ಹಾಕ್ಬಿಟ್ಟು ಪಾಪ ಸಾಲ ಇನ್ನೊಂದು ಮತ್ತೊಂದು ಅಂತ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಅವ್ರದ್ದೇ ಮನೆಯಲ್ಲಿ ಅವ್ರು ಬದುಕಲಿಕ್ಕೆ ಆಗ್ತಾ ಇರಲ್ಲ. ಕೆಲವೊಂದು ಸಲ ಏನಾಗಿರ್ತದೆ, ಆ ಮನೆಗಳ ಮೇಲೆ, ಆ ಜಾಗಗಳ ಮೇಲೆ ಅನ್ನೆಸೆಸರಿ ವ್ಯಾಜ್ಯಗಳಾಗ್ಬಿಟ್ಟಿರ್ತದೆ. ಈ ಥರದ ವ್ಯಾಜ್ಯಗಳಿಂದಾಗಿನೂ ಕೂಡ ಅವ್ರು ಇದ್ರೂ ಕೂಡ ಅಲ್ಲಿ ಅವರು ಅನುಭವಿಸೋಕ್ಕಾಗ್ತಾ ಇರಲ್ಲ. ಯಾಕಂದ್ರೆ ಎಲ್ಲ ಸೀಸ್ ಆಗ್ಬಿಟ್ಟಿರುತ್ತೆ, ಸೀಸ್ ಆಫ್ the property ಹೀಗಾಗ್ಬಿಟ್ಟಿರುತ್ತೆ. ಕೆಲವೊಂದು ಬಾರಿ ಹೇಗಿರುತ್ತೆ, ಕುಟುಂಬಗಳ ಕಲಹಗಳಿಂದಾಗಿ ನಿಮ್ಮ ಸೊತ್ತನ್ನ ನೀವು ಅನುಭವಿಸೋಕ್ಕಾಗದೆ, ಅವರು ಅನುಭವಿಸೋಕ್ಕಾಗದೆ, ಪರರಿಗೆ ದಾರಿ ಮಾಡಿ ಎಲ್ಲರೂ ಸಹ ಅವರವರ ಸ್ವಾರ್ಥಕ್ಕಾಗಿ ಬೇರೆ ಬೇರೆ ಮನೆಗಳಲ್ಲಿ ಬದುಕ್ತಾ ಇರುವಂತಹ ವ್ಯವಸ್ಥೆ ಆಗ್ತದೆ. ನೋಡಿ, ಇಂತಹ ಸಂದರ್ಭಗಳಲ್ಲಿ ಜೊತೆಗೆ ಒಂದೇನು ಹೇಳ್ತೀನಿ, ಕುಟುಂಬ ಮನೆಯ ವ್ಯವಸ್ಥೆ ಅಂತ ಬಂದಾಗ ಮನೆ ಅಂತಕ್ಕಂಥದ್ದು ಎಲ್ರಿಗೂ ಒಂದು ಆಶ್ರಯ ನೀಡುವಂತಹ ಒಂದು ಸ್ಥಳ. ಇದು ತುಂಬ ಪವಿತ್ರವಾದಂತಹ ಜಾಗವಾಗಿರ್ತದೆ. ಸೊ ಹೀಗಾಗಿ ಇದನ್ನ ನಾವು ಮಾಡ್ಕೋಬೇಕು. ಕೆಲವರಿಗೆ ಅವರವ್ರದ್ದೇ ಕನಸಿನ ಮನೆ ಅಂತ ಒಂದು ಒಳ್ಳೆ ಲಕ್ಸುರಿ ಮನೆ ಕಟ್ಕೋಬೇಕು ಅಂತ ಪ್ರಾರಂಭ ಮಾಡಿರ್ತಾರೆ. ಒಂದು ಹಂತಕ್ಕೆ ಬಂದಿರ್ತದೆ, ಒಂದು ಬೇಸ್ಮೆಂಟ, ಒಂದು ಪಾಯ ಅಥವಾ ನಿಂಟ್ಲು ಗಂಟೆ ಬಂದಿರ್ತದೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿ ಅಲ್ಲೇ ಸ್ಟಾಪ್ ಆಗಿಬಿಟ್ಟಿರ್ತದೆ. ಸೊ ಅದು ಈ ಒಂದು ದಿನಗಳಲ್ಲಿ ನಿಂತ ಕಾರ್ಯ ಪ್ರಾರಂಭ ಆಗಿ ಇಮ್ಮಿಡಿಯೇಟ್ಲಿ ಮುಗಿಬೇಕು.
ಜೊತೆಗೆ ಎಲ್ಲದರ ಜೊತೆಗೆ ಮತ್ತೊಂದೇನು ಹೇಳ್ತೀನಿ ಅಂದರೆ, ಆರ್ಥಿಕ ಸಹಕಾರ. ಅಂದರೆ ಒಂದು ಸೈಟ್ ಆಗಿದೆ, ಅದರಲ್ಲಿ ಒಂದು ಮನೆಯನ್ನು ಕಟ್ಟಲಿಕ್ಕೆ ಕುಟುಂಬದವರಿಂದ ಆಗಿರ್ಬೋದು, ಪತ್ನಿ ಕಡೆಯಿಂದ ಆಗಿರ್ಬೋದು, ಪತಿ ಕಡೆಯಿಂದ ಆಗಿರ್ಬೋದು, ಸಹಕಾರವನ್ನು ಪಡ್ಕೊಂಡು ಒಂದು ನಿರ್ಮಾಣದಲ್ಲಿ ಯಶಸ್ಸನ್ನು ಕಂಡ್ಕೋಬೇಕು ಅನ್ನುವಂಥದ್ದಾಗಿದ್ರೆ ನೋಡಿ, ಈ ಎಲ್ಲದಕ್ಕೂ ಕೂಡ ಅಡೆತಡೆ ಆಗ್ತಾನೇ ಇದೆ ನಿಮಗೆ. ಯಾಕಂದರೆ ಕೆಲವೊಂದು ಜನಗಳಿಗೆ ಒಂದು ಆಸೆ ಏನಿರ್ತದೆ, ಒಂದು ಫಸ್ಟು ಒಂದು ಮನೆ ಅಂತ ಮಾಡ್ಕೋಬೇಕು, ಮನೆ ಆದಮೇಲೆ ಮಗಳ ಮದುವೆಯನ್ನು ಮಾಡಬೇಕು, ಈ ಥರ ಒಂದು ರಿಟೈರ್ಮೆಂಟ್ ಲೈಫಲ್ಲಿ. ಯಾಕಂದರೆ ಒಂದು ವೃತ್ತಿ ಜೀವನದಲ್ಲಿ ಇದ್ದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿ 108 ಊರುಗಳನ್ನು ಸುತ್ತಾಡಿ ಒಂದು ಕಡೆ ನೆಲೆಸಬೇಕು ರಿಟೈರ್ಡ್ ಆದಮೇಲೆ ಅನ್ನುವಂತಹ ಕಲ್ಪನೆಯಲ್ಲಿ ವೃತ್ತಿ ಜೀವನದಲ್ಲಿ ಇರಬೇಕಾದ್ರೆ ಆ ಒಂದು ಸಹಕಾರ ಸಂಘಗಳಿಂದ ಅಥವಾ ಯಾವುದೋ ಒಂದು ವ್ಯವಸ್ಥೆಯಿಂದ ಎಲ್ಲೋ ಒಂದು ಕಡೆ ಜಾಗ ತೆಗೆದುಕೊಂಡಿರ್ತಾರೆ. ಒಂದು ರಿಟೈರ್ಡ್ ಆದಂಥ ವ್ಯವಸ್ಥೆಗೆ ಮನೆ ಕಟ್ಟಿ ಅನಂತರ ಮದುವೆ ಮಾಡಬೇಕು ಅಂತ ಇರ್ತಾರೆ. ಸೊ ಅಲ್ಲಿ ಆ ಒಂದು ಸಮಯಕ್ಕೆ ಬರೋನಷ್ಟರಲ್ಲೇ ಆ ಸೊಸೈಟಿಗಳಲ್ಲೇ 108 ತೊಂದರೆಗಳಾಗಿ ಇದ್ದಂಥ ಜಾಗಗಳನ್ನು ಕಿತ್ಕೊಂಡಿರ್ತಕ್ಕಂಥದ್ದು ಕೂಡ ಗಮನಕ್ಕೆ ಬಂದಿದೆ. ನೋಡಿ, ಈ ಥರ ಎಲ್ಲ ಸಮಸ್ಯೆಗಳಿಂದ ನರಳುತ್ತಾ ಇದ್ರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರದಿಂದ ಖಂಡಿತವಾಗಿಯೂ ಈ 2026ರಲ್ಲಿ ನೀವು ಒಂದು ಸ್ವಂತ ಮನೆಯನ್ನು ಹೊಂದುತ್ತೀರಾ, ಜೊತೆಗೆ ಆಸ್ತಿವಂತರಾಗ್ತೀರಾ, ಧನವಂತರಾಗ್ತೀರಾ, ಅಭಿವೃದ್ಧಿಯನ್ನು ಕಾಣ್ತೀರಾ. ನಿಮ್ಮ ಕುಟುಂಬದವರೇ ನಿಮ್ಮನ್ನು ಗೌರವಿಸಿ, ನಿಮ್ಮ ಸಮಾಜ ನಿಮ್ಮನ್ನು ಗೌರವಿಸಿ ಎತ್ತರದ ಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನಪ್ಪ ಅಂತಹ ಒಂದು ತಂತ್ರ ಅಂತಂದರೆ, ತಂತ್ರಶಾಸ್ತ್ರದಲ್ಲಿ ದಯವಿಟ್ಟು ನಂಬಿಕೆ ಇಟ್ಟು ಈ ಒಂದು ಕಾರ್ಯವನ್ನು ಮಾಡಿ, ನೀವು ಖಂಡಿತವಾಗಿ ನೀವು ವಿಜಯಶಾಲಿಗಳಾಗ್ತೀರಾ. ಅವರಿವರ ಮಾತಿಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ನಿಮ್ಮ ಧರ್ಮ ನಿಷ್ಠೆ ನಿಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾ, ತಂತ್ರ ಸ್ವರೂಪ ಹೀಗಿರ್ತದೆ ವೀಕ್ಷಕರೇ, ಸರಿಯಾಗಿ ನೋಟ್ ಮಾಡ್ಕೊಳ್ಳಿ. ಮತ್ತೊಂದು ಬಾರಿ ಮಗದೊಂದು ಬಾರಿ ವಿಡಿಯೋದಲ್ಲಿ ಇರುವಂತಹದ್ದನ್ನೇ ಕೇಳಲಿಕ್ಕೆ ಕರೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತೊಂದು ಬಾರಿ ಮಗದೊಂದು ಬಾರಿ ಕೇಳಿ ತಿಳ್ಕೊಳ್ಳಿ, ವಿಡಿಯೋನ ಮತ್ತೆ ರೀಟೆಲಿಕಾಸ್ಟ್ ಮಾಡಿಕೊಂಡು ನೋಡಿ ತಿಳ್ಕೊಳ್ಳಿ, ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ, ತಂತ್ರ ಸ್ವರೂಪ ಹೀಗಿರ್ತದೆ, ಸೂಕ್ಷ್ಮವಾಗಿ ನೋಟ್ ಮಾಡ್ಕೊಳ್ಳಿ. ಇದು ಬಹಳ ಸರಳವಾದಂತಹ ಪದಾರ್ಥಗಳು, ನೀವು ದಿನ ಬಳಕೆ ಮಾಡುವಂಥದ್ದು, ನಿಮ್ಮ ಬಳಿನೇ ಇರುವಂತಹ ಪದಾರ್ಥಗಳು. ಇದುಗಳನ್ನು ಇಟ್ಕೊಂಡು ಕ್ರಮವನ್ನು ಅನುಸರಿಸಿದ್ರೆ ಸಾಕು, ನೀವು ವಿಜಯಶಾಲಿಗಳಾಗ್ತೀರಾ, ಸ್ವಂತ ಮನೆಯನ್ನು ಹೊಂದುತ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಆ ತಂತ್ರ ಅಂತಂದರೆ, ಒಂದು ಕೆಂಪು ಬಟ್ಟೆಯಲ್ಲಿ 6 ಚಿಟಿಕೆಯಷ್ಟು ಕುಂಕುಮ. ವೀಕ್ಷಕರೇ ಸರಿಯಾಗಿ ಗಮನಿಸಿ, ಒಂದು ಕೆಂಪು ವಸ್ತ್ರ, ಇದು ಸಾಮಾನ್ಯವಾಗಿ ನಿಮ್ಮ ಬನಸಾರಿ ಅಂಗಡಿಗಳಲ್ಲಿ ಸಿಗ್ತದೆ. ಇದರಲ್ಲಿ ಒಂದು 6 ಚಿಟಿಕೆಯಷ್ಟು ಕುಂಕುಮವನ್ನು ಹಾಕಿ, ಜೊತೆಗೆ 6 6 ಲವಂಗಗಳನ್ನು ಹಾಕಿ, ಇದು ನಿಮ್ಮ ಅಡುಗೆ ಮನೆಯಲ್ಲಿ ಸದಾ ಇರತಕ್ಕಂತಹ ಪದಾರ್ಥ. 6 ಲವಂಗಗಳನ್ನು ಹಾಕಿ, ಜೊತೆಗೆ 9 ಬಿಂದಿ, ಅಂದರೆ ಬಿಂದಿ ಅಂತಂದರೆ ಹೆಣ್ಮಕ್ಳು ಹಣೆಗೆ ಇಟ್ಕೊಳ್ತಾರಲ್ಲ ಬಟ್ಟು, ಹಣೆ ಬಟ್ಟು ಅಂತ ಏನು ಹೇಳ್ತೀವಿ, ಇದನ್ನು 9 ಬಿಂದಿಗಳನ್ನು ಅದರಲ್ಲಿ ಹಾಕಿ, ಜೊತೆಗೆ 6 ಕಾಳು ಗೋಧಿಯನ್ನು ಹಾಕಬೇಕಾಗ್ತದೆ ವೀಕ್ಷಕರೇ.
ಬೆಸ್ಟ್ 6 ಕಾಳು, 6 ಹಿಡಿಯಲ್ಲ, 6 ಕಾಳು ಗೋಧಿಯನ್ನು ಹಾಕಿ ಮತ್ತು 9 ಹಿಡಿ ಮಣ್ಣು. ನೋಡಿ, ಇವತ್ತಿನ ದಿನ ನೀವು ಯಾವ ಜಾಗದಲ್ಲಿ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಂತ ಇದ್ದೀರಾ, ಆ ಜಾಗದ ಅಲ್ಲೇನೆ 9 ಹಿಡಿ ಮಣ್ಣನ್ನು ಹಾಕಿ, ಅಥವಾ ಇಂತಹ ಜಾಗವನ್ನು ನಾವು ಪಡ್ಕೋಬೇಕು ಅನ್ನುವಂಥದ್ದಾದರೆ ಆ ಜಾಗದ 9 ಹಿಡಿ ಮಣ್ಣನ್ನು ಹಾಕಿ. ಸೊ ಇದನ್ನು ಹಾಕಿದ ನಂತರ ಆ ವಸ್ತ್ರವನ್ನು ನೀಟಾಗಿ ಗಂಟು ಕಟ್ಟಿ, ಆ ಗಂಟು ಕಟ್ಟಿದ ನಂತರ ತಮಗೆ ತಾವೇ ಸ್ವತಃ ಆ ಗಂಟನ್ನು ತಲೆಯಿಂದ ಪಾದದ ತನಕ ಸುಮಾರು ಒಂದು 3 ಸಾರಿ ಇಳೆಯನ್ನು ತೆಗೆದುಕೊಳ್ಳಿ. ಇಳೆಯನ್ನು ತೆಗೆದುಕೊಂಡ ನಂತರ ಇದನ್ನು ಹರಿಯುವಂತಹ ನದಿಗೆ ಎಸೆಯಬೇಕಾಗ್ತದೆ. ಹೀಗೆ ನೀವು ಮಾಡಿದ್ದಲ್ಲಿ ವೀಕ್ಷಕರೇ, ಖಂಡಿತವಾಗಿಯೂ ನೀವು ಈ 2026ರಲ್ಲಿ ಸ್ವಂತ ಮನೆಯನ್ನು ಹೊಂದುತ್ತೀರಾ, ಅಥವಾ ಸ್ವಂತ ಜಾಗವನ್ನಾದರೂ ಹೊಂದುತ್ತೀರಾ, ಅಥವಾ ನಿಮ್ಮ ಒಂದು ಕನ್ಸ್ಟ್ರಕ್ಷನ್ಗೆ ಆಗ್ತಾ ಇರುವಂಥ ಅಡೆತಡೆಗಳಿಂದ ದೂರ ಹೊಂದುತ್ತೀರಾ, ಅಥವಾ ನೀವು ಮನೆ ಕಟ್ಟಲಿಕ್ಕೆ ಅಥವಾ ಸೈಟ್ ತಗೊಳ್ಳಿಕ್ಕೆ ನಿಮಗೆ ಸಿಗಬೇಕಾದಂಥ ಸಾಲ ಸೌಲಭ್ಯ ಸಹಕಾರಗಳು ಎಲ್ಲ ವಿಧದಲ್ಲೂ ನಿಮಗೆ ಸಿಗುತ್ತೆ. ಜೊತೆಗೆ ನಿಮಗೆ ಯಾವುದೇ ಸಹಕಾರ ಸಂಘಗಳಿಂದ ಜಾಗಗಳು ಸ್ಯಾಂಕ್ಷನ್ ಆಗಿಲ್ಲ, ತೊಂದರೆಗಳಾಗ್ತಾ ಇದೆ ಅಂದರೆ ಅದು ಕೂಡ ನಿಮಗೆ ಮುಕ್ತಿಯಾಗಿ ನಿಮ್ಮ ಪಾಲಿಗೆ ಸಿಗುತ್ತೆ. ಹೀಗೆ ನೀವು ಈ ಒಂದು ವರ್ಷದಲ್ಲಿ ಯಶಸ್ವಿಯನ್ನು ಪಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ದಯಮಾಡಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಈ ಒಂದು ಭೂಮಿ ವ್ಯಾಜ್ಯ ಇನ್ನೊಂದು ಮತ್ತೊಂದು ಇದರ ರಿಲೇಟೆಡ್ ಸಂಬಂಧಪಟ್ಟಂಗೆ ಯಾವುದೇ ಒಂದು ವಿಡಿಯೋಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಈ ಥರ ಸಂಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅವ್ರಿಗೆ ತಪ್ಪದೇ ಈ ಒಂದು ವಿಡಿಯೋವನ್ನು ನೀವು ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ ವೀಕ್ಷಕರೇ. ಹಾಗೆ ನನ್ನೊಟ್ಟಿಗೆ ನೀವು ಮುಕ್ತವಾಗಿ ಮಾತಾಡಬೇಕು, ನಿಮ್ಮ ಗುಪ್ತ ವಿಚಾರಗಳನ್ನು ಸಮಾಲೋಚನೆಯನ್ನು ಮಾಡ್ಕೋಬೇಕು, ನಿಮಗಾಗ್ತಿರೋ ತೊಂದರೆಗಳನ್ನು ಮುಕ್ತವಾಗಿ ಹಂಚ್ಕೋಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.